Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಮೃಗಶಿರ, ಆರಿದ್ರ ಹಾಗೂ ಪುನರ್ವಸು ನಕ್ಷತ್ರ ಸಂಜಾತರಾದ ಮಿಥುನ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಶುಭಾಶುಭ ಮಿಶ್ರಫಲವಿರುತ್ತದೆ. ಏಕೆಂದರೆ ಆಗಸ್ಟ್ ತಿಂಗಳ ಮೊದಲ ಅರ್ಧ ರವಿಯು ನಿಮಗೆ ಶುಭಕಾರಕನಲ್ಲ. ಹಾಗೆಯೇ ಕರ್ಮಸ್ಥಾನದಲ್ಲಿರುವ ಶನಿಯ ಒಂದು ಸಂಚಾರದಿಂದ ಉದ್ಯೋಗ, ವೃತ್ತಿ ಹಾಗೂ ವ್ಯಾಪಾರ ವಿಚಾರಗಳಲ್ಲಿ ವ್ಯತಿರಿಕ್ತ ಪರಿಣಾಮವಾಗುವ ಸಾಧ್ಯತೆಗಳೇ ಹೆಚ್ಚು. ಅದರಲ್ಲೂ ಹಣಕಾಸು ಲೇವಾದೇವಿದಾರರು, ಷೇರು ವ್ಯವಹಾರಿಗಳು, ಬ್ರೋಕರೇಜ್ ಕಮಿಷನ್ ಮುಖಾಂತರ ಕೆಲಸ ಮಾಡುವಂತಹ ಕಮಿಷನ್ ಏಜೆಂಟರು, ಸಗಟು ದಾಸ್ತಾನುದಾರರು, ಚಿಲ್ಲರೆ ವ್ಯಾಪಾರಿಗಳು, ವಸ್ತ್ರ, ಆಹಾರೋದ್ಯಮ, ವಾಹನೋದ್ಯಮ ಹಾಗೂ ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿರುವಂತಹ ಮಿಥುನ ರಾಶಿ ಸಂಜಾತರಿಗೆ ಅಂದುಕೊಂಡಂತಹ ಪ್ರತಿಫಲ ಸಿಗದು. ಹೀಗಾಗಿ ಈ ಒಂದು ಅಡೆತಡೆಗಳೆಲ್ಲ ನಿವಾರಣೆಯಾಗಲು, ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನೆರವೇರಲು ಶ್ರೀ ಗಣಪತಿ ಅಥರ್ವಶೀರ್ಷಾಹ ಸ್ತೋತ್ರವನ್ನು ಪಠಿಸಿ. ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ಈ ಒಂದು ಆಗಸ್ಟ್ ತಿಂಗಳು ಶುಭಕಾರಿಯಾಗಿದೆ. ಯಾವ ವಿಚಾರದಲ್ಲೆಂದರೆ ಸಂಬಂಧ ನಿಶ್ಚಯವಾಗುವುದು ಅಥವಾ ವಿವಾಹ ಮತ್ತು ಸಂತಾನ ಫಲಾದಿಗಳ ಸುಯೋಗಗಳಿದೆ. ನಿಮ್ಮ ಎಲ್ಲ ರೀತಿಯ ಸಂಕಷ್ಟಗಳ ಪೀಡಾ ಪರಿಹಾರಾರ್ಥವಾಗಿ ಶ್ರೀ ವಿಷ್ಣು ಶತನಾಮ ಸ್ತೋತ್ರ ಹಾಗೂ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿಯನ್ನು ಪಠಿಸಿ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.